ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ. ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ. ಕೆಲ್ಸಿಲ್ದವ್ರಿಗೆ ಟೈಮ್ ಪಾಸ್ ಆಗುತ್ತೆ. ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ. ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ. ಕೆಲ್ಸಿಲ್ದವ್ರಿಗೆ ಟೈಮ್ ಪಾಸ್ ಆಗುತ್ತೆ.
ಹೌದ್ರಿ, ಸ್ವಲ್ಪ ಕಾಯಿರಿ. ಟ್ರೋಲ್ ಸಾಂಗು ಈ ಸಿಂಪಲ್ ಸ್ಮೈಲ್ಗೂ ಫುಲ್ ಲಿಂಕ್ ಐತ್ರಿ. Troll trend world wide introduce ಮಾಡಿದ್ದೆ ನಾವ್ರಿ, ಅಂದರೆ ಹೆಮ್ಮೆಯ ಕನ್ನಡಿಗರು ರೀ. ಉಪ್ಪಿ ಏನೋ ಟ್ರೋಲ್ ಸಾಂಗ್ ಮಾಡಿ ಫಸ್ಟ್ ಟೈಮ್ ನಾನೇ ಮಾಡಿದ್ದು ಅನ್ನೋದು ಒಪ್ಕೊಳ್ಳೋಣ. ಆದರೆ ಟ್ರೋಲ್ ಸ್ಟಾರ್ಟ್ ಮಾಡಿರೋರೇ ನಮ್ಮ ಹೆಮ್ಮೆಯ ಕನ್ನಡಿಗರು ರೀ. ಅವರೇ ಕನ್ನಡದ ಮಲ್ಲಿ ಸೊಣ್ಣಪ್ಪನವರು ರೀ. ಈತ ವಿದೇಶದಲ್ಲಿದ್ದರು ಕನ್ನಡಿಗನೇ ಕನ್ನಡಿಗರೇ ಅನ್ನೋ ಫೇಮಸ್ ಕನ್ನಡದ ಮಲ್ಲಿ 15 ವರ್ಷದ ಮೊದಲೇ ಗಂಗಮ್ ಸ್ಟೈಲ್ ಸಾಂಗ್ ಬಳಸಿ ಟ್ರೋಲ್ ವಿಡಿಯೋ ಮಾಡಿ ರಿಲೀಸ್ ಮಾಡಿದ್ದೇ ಮಾಡಿದ್ದು. ಈತನ ಮೇಲೆ ಇಂಡಿಯಾದಲ್ಲಿ ಕೇಸೋ ಕೇಸು, ಕೇಸೋ ಕೇಸು. ಅದೇ ಕೇಸು ಈಗ ಹೊಸ ಟ್ರೋಲರ್ಸ್ ಮೇಲೆ ಮಾಡ್ರಿ, ಆಗಲ್ಲ. ಯಾಕೆ ಗೊತ್ತಾ? ಟ್ರೋಲ್ ಮಾಡೋರ ಮೇಲೆ ಕೇಸ್ ಫೈಲ್ ಮಾಡೋಕ್ಕೆ ಸೆಕ್ಷನ್ಗಳೇ ಇಲ್ರಿ. ಇನ್ನು ಕೇಸ್ ತಾನೇ ಹೇಗೆ ಮಾಡೋಕ್ಕಾಗುತ್ತೆ? ಈಗ ಗೊತ್ತಾಯ್ತಾ? ಟ್ರೋಲ್ ಸ್ಟಾರ್ಟ್ ಮಾಡಿ ಊರಿಗೆಲ್ಲ ಉರಿಸುವಷ್ಟು ಬೆಂಕಿ ಇಟ್ಟು ಅಮೆರಿಕ ದೇಶದಲ್ಲಿ ಫುಲ್ ಜಾಲಿ ಜಾಲಿ ನಮ್ಮ ಕನ್ನಡದ ಮಲ್ಲಿ ಅವ್ರ ಮನೆಯಲ್ಲಿ ಬರ್ತಡೇ ಫ್ಯಾಮಿಲಿ.